ಮದಿಯಾಗಂತರು ಈ ಕಾಲದೆಲ್ಲ ಮದಿ ಅಂತಕ್ಕೆ ಅದು ಒಂದು ಒಳ್ಳೆದಾಗ ಒಂದು ಲವ್ ಮಾಡಿದೆ, ಹೊಳ್ದು ಹೋಗ್ಲಿ ಅದೇ ನಂಗೆ ಲವ್ ಮಾಡ್ದಳು. ಕಣ್ಣು ನೋಡ್ದಕ್ಕೆ ಬಿತ್ತು, ಆಯ್ತು I love you ಎಲ್ಲ ಮುಗೀತು. ನಮ್ಮ ಅಪ್ಪನ ಆಸ್ತಿ ಒಟ್ಟು ನಿಂಗೆ ಅಂತ. ಹಾ, ನಿಮ್ಮ ಪಟ್ಟು ದೊಡ್ಡ ವ್ಯಕ್ತಿ ಕಳ್ದೆ. ಹಾ ಅಬ್ಬ, ಎಷ್ಟು ದೊಡ್ಡ ವ್ಯಕ್ತಿ. ನೀನು ಹೋದೆ, ಅದು ಗೊತ್ತಿಲ್ದಂಗೆ ಹೋದೆ. ಅವರಪ್ಪ ಸಾಧನೆ ಇಲ್ಲ, ಎಂಬತ್ತೈದು ವರ್ಷ, ಭಾಳ ದೊಡ್ಡ ವ್ಯಕ್ತಿ. ಚಿನ್ನ ಚಿನ್ನದ ನೀರು ಎಲ್ಲ ನಾವು ಕೊಟ್ರ ಚಿನ್ನಂಗೆ ಹಾಸಿಗೆ ಮನೆಯ. ಮತ್ತೆ ಮದುವೆ ಆಗುದ್ ಬೇಕಾ? ಆ ಚಿನ್ನನು ಬೇಡ, ಚಿನ್ನದ ನೀರು ಬೇಡ, ಬಿಟ್ಟಾಗದೆ ಅಂಗಡಿ ಸಾಯಲೆ ಅದ ತಗೋಕ ಮತ್ತೆ ನಾ ಶ್ರೀಮಂತ ಆಗುದಂತೂ ಅಲ್ಲ, ಅದಕ್ಕೆ ಬಿಟ್ಟಾಕ. ಮತ್ತೆ ಈಗ ಮದುವೆ ಆದ್ರೆ ಕಷ್ಟ ನೋಡಕ್ಕಾಗುದಿಲ್ಲ. ಒಂದ್ ಕಾಲಿನ ಚಾಪುರ ಒಂದ್ ಕಾಲಿಗೆ ಒಂದ್ ಚೀಲ ತಕ ಕಂಕಳ ಹಿಟ್ಕೊಂಡೆ ಒಂದ್ ಒಂದ್ ಗುಂಗಲ್ ಹೋಗ್ತೀವಿ ಅಂದ್ರೆ ಗೊತ್ತಾಗ್ತಿದ್ದು. ಆ ಮದುವೆ ಆಗಿ ಅವ ಅಂದೆ, ಕಂಕಳ ಹಿಟ್ ಗೊತ್ತು ಮಾಡಿದೆ ಮದುವೆ ಆಗಿ ಅಂದೆ. ಒಂದ್ ಮೀನ್ ಪೀಸಲ್ಲಿ ಹಿಡ್ಕೊ ಬರ್ದು ನೋಡ್ರಿ, ಪಾಪ ಎಟ್ಟು ತ್ರಾಸ ತಕಂತೀವಿ ನಿನ್ನ ಮನೇಲೆ ಅಂತಂದ್ರೆ ನಾವು ಮದುವೆ ಆಗೋದು ಬೇಕು. ಹ್ಮ್ ಅದ್ರ ಮತ್ತೆ ಗಂಡತಿರಿಗೆ ಎಟ್ಟು ಸಿಟ್ಟು ಅಂದ್ರೆ ನಮ್ಗೆ ಗೊತ್ತಾಗ್ತಿದ್ದು. ಹೆಂಡ್ತಿರ ಮನೆ ನಮ್ದು ನಿಂತು ಸತ್ತು ಹೋಯ್ತು. ಆಗ್ಲ ಮನೆ ಹಾಕೋದು ಮುಂದೆ ಹಾಕಲ ಕೊಟ್ಟರೆ ಇಟ್ಟು ಹಾಕೊಂಡಿದ್ರಾಗುದು. ಆ ಬದಿ ಈ ಬದಿ ತಾಕೋದು ಇಟ್ಟು ಕಂಬಿಗೆ ಹೊಡೆದು ಹೆಂಡ್ತಿ ಸತ್ತು ಎದ್ದು ಕೂತ್ಕೊಂಡು ಬಿಟ್ಟಿದ್ದು ಕಪ್ಪಂಗೆ. ಹ್ಮ್ ಕೂತ್ಕೊಂಡಿದ್ದೀಯಾ ಮತ್ತೆ ಅಯ್ಯೋ ದೇವ್ರ ಅವ್ನ್ ಗಟ್ಟು ಏನ್ ಮಾಡ್ಬೇಕಂತ ಗೊತ್ತಾಗಲ್ಲ. ಮತ್ತೆ ಜೀವ ಆಯ್ತು ಮನೆ ತಕ ಬಂದ. ಮತ್ತೊಂದ್ ಎರಡು ತಿಂಗಳು ಬಿಟ್ಟು ಮತ್ತೆ ಸತ್ತೋಯ್ತು. ಸತ್ತೋದೆ ಹೆಣ ಬಿದ್ದೆ ಮಾತ್ರ ಏಳುವಾಗ ಆ ನಮ್ನಿ ವಿದ್ಯೆ ಮುಂದ್ ಬದಿ ಮಾಡಿಕ್ಕಿ ಬೆಂಕಿ ತಗ ಹೋಗ್ತಿ, ಹಿಂದ್ ಬದಿ ಹೆಣ ತಕ ಬರ್ತಿರು. ಲೀಟರ್ ಗಮ್ ಬಂದು ಕೂಡ ಕಂಬ ತಾಂಗ್ಸೂರಿ ಸಾವಕಾಶೆ ಆಚಿಂದ ಬರ್ಲಿ ಆಚಿಂದ ಬರ್ಲಿ ಇದ್ರಲ್ಲೇ ಗೊತ್ತಾಗ್ತಿದ್ದು. ಹ್ಮ್ ಹೆಂಡತಿ ಮೇಲೆ ಎಷ್ಟು ಪ್ರೀತಿ ಅಂದೆ, ಪ್ರೀತಿ ಎಲ್ಲ ಮತ್ತೆ ಎದ್ದು ಕೂತ್ರೆ ಹೆದರಿಕೆ. ಇಲ್ಲಿ ಇಲ್ಲಿವರೆಗೆ ಒಂದು ಕೋಳಿ ಗೂಡು ಸಿಕ್ಲೆ ಅಂತ ಸಿಕ್ಲೆ, ಇಲ್ಲರೆ ಬರುವ ಯಾರು ಏನಾರು ಕೊಟ್ರೆ ಕೋಳಿ ಗೂಡು ಕಟ್ಟುದು, ಸತ್ತರ್ದು ಗೋರಿ ಕಟ್ಟುದು. ಹ್ಮ್ ಹ್ಮ್ ಅದೆಲ್ಲ ತುಣುಗಲ್ ಕೆತ್ತಕ್ ಹೋಗಿದೆನಾ
ಯಾವನೋ ಇವನೋ ಗಿಲ್ಲಕ್ಕೋ ಎಲ್ಲಿಂದ ಬಂದ ಗಿಲ್ಲಕ್ಕೋ, ಯಾವನೋ ಇವನೋ ಗಿಲ್ಲಕ್ಕೋ ಎಲ್ಲಿಂದ ಬಂದ ಗಿಲ್ಲಕ್ಕೋ, ಇಳಿಯ ಬಿಟ್ಟ ದಂಡದ ಬಂದ ಗಿಲ್ಲಕ್ಕೋ ಶಿವ ಗಿಲ್ಲಕ್ಕೋ. ಇದ್ಯಾವ್ದು ಗಿಲ್ಲಕ್ಕೋ ಇಲ್ಲೇ ನಿಂತತಿಲ್ಲ? ಏ ದಾರಿ ಒಳಗೆ ಈ ನಮ್ನಿ ನಿಂತ್ಕೊಂಡಿಲ್ಲ, ದಾರಿ ಬಿಟ್ಟು ನಿಂತ್ಕೋ.
ಬಿ ಯಾಕೆ ಬಿಟ್ಟು ನಿಂತ್ಕೊಬೇಕು? ನಿಮ್ಮ ಅಪ್ಪಂದು ದಾರಿ, ನಮ್ಮ ಅಪ್ಪಂದಲ್ಲ, ಅದಕ್ಕೆ ನಾನು ನಿಂತ್ಕೊಂಡೆ.
ನಿಮ್ಮ ಅಪ್ಪಂದು ನಿಮ್ಮ ಅಪ್ಪಂದಲ್ಲ ಅಂದ್ರೆ ಈ ತಗಲ ನಿಲ್ಲಕ್ ಹೇಳ್ತತಿ.
ಹ್ಮ್ ಮತ್ತೆ ಹೆಂಗ್ ನಿಲ್ಬೇಕು?
ನಿನ್ನ ಕಿಸ್ಮಂಗ್ರಿ ಹಳೆ ಕಿಸ್ಮಂಗ್ರಿ ಏನಿದು ಕೆಂಪ್ ಕೆಂಪ?
ಹ್ಮ್ ನಾವು ಕೆತ್ಕೊಂಡು ಕೊಟ್ಟರು ಹಂಗಾಗಿ ಕೆಂಪ.
ಹಾ, ಏನಿನ್ ಹೆಸರು?
ಮದಪ್ಪ
ಮಾದಪ್ಪ. ನೋಡು, ನಾನು ಬಜಾರ್ ಕೊಂಟಿದ್ದೆ, ನಿನ್ಗೆ ಯಾರು ಇಲ್ಲಿ ಮೇಸ್ತ್ರಿ ಪರಿಚಯ ಇದ್ದಾರಾ?
ಏ ಮೇಸ್ತ್ರಿ ನಾನೇ, ನಂಗೆ ಒಳಂಬೆಲೆ ತಂದು ಹಿಡಿತೀನಿ ನಾನು.
ಬ್ಯಾಟ್ ಬ್ಯಾಟ್ ಹಿಡ್ದಂಗ್ ಮಾಡ್ತಿಲ್ಲ. ಇದಲ್ಲ, ನಾನು ಕೋಳಿ ಗೂಡು ಕಟ್ಟಿಸ್ಬೇಕಿತ್ತು.
ಹ ಕೋಳಿ ಗೂಡು ಹೇಳ್ರಿ, ನಾ ಬರ್ತೀನಿ.
ಹಾ
ನಾನು ಕಡಿಮೆ ರೇಟಲ್ಲಿ ಹೆಂಗ್ ಬೇಕು ಹಂಗ್ ಕಟ್ತೀನಿ ನಾನು.
ಹೌದು, ಅಲ್ಲ ಯಾವ್ಯಾವ ಆಕಾರದ ಕಟ್ತೀರಿ?
ಆ ಚಾ ಯಾವ ಆಕಾರದಲ್ಲಿ ಕಟ್ತೀನಿ? ಚಾ ತಿಂಡಿ ನಿಮ್ದು, ಗಂಜಿ ಕೊಂಬನಶಿ ನಮ್ದು.
ಹಾ
ಅದು ಮಧ್ಯಾಹ್ನಕ್ಕೆ ಒಂದು ಪ್ಲೇಟ್ ಕೊಡ್ಬೇಕು ನೀವು.
ಹಂಗ
ಹಂಗೆ ಮತ್ತೆ ನಮ್ಗೆ ಕಾಂಬಿನೇಷನ್ ತಿನ್ಬೇಕು ಬೇಡ.
ಯಾವ್ಯಾವ ಶೇಪಲ್ಲಿ ಕಟ್ತೀರಿ?
ಹಟ್ಟಿನು, ಕಳವರು, ಇಸ್ಪೀಟು, ಚೌಕಡಿ.
ರೀ ನಾನ್ ಕೇಳಿದ ಹಂಗಲ್ರಿ, ಹಿಂಗೆ ಗೋಪುರಿ ಟೈಪ್ ಕಟ್ತೀರಾ, ಚೌಕ ಕಟ್ತೀರಾ? ನೀವು ಎಲ್ಲ ಇಸ್ಪಿಟಿಂಗ್ ಹೇಳ್ತಿದ್ರಲ್ಲ.
ಹೌದು, ಚೌಕಡಿ ಸಹಿತ ಕಟ್ತೀವಿ. ಅದು ಕಟ್ಟಿದ್ರೆ ಭಾಳ ಚಂದ. ಒಂದ್ ಮಕ್ಕದಲ್ಲಿ ಹೋದ ಕೋಳಿ ಮತ್ತೆ ಅದೇ ಮಕ್ಕಳು ಹೇಗೆ ಬರ್ಬೇಕು?
ಕುಟ್ಕುಟಿ ಮಂಡ.
ಏ ಕುಟ್ ಮಂಡ ಚೌಕಡಿ ಚೌಕಡಿ. ಮತ್ತೆ ಅದಕ್ಕೆ ಕಿಟಕಿ ಬೆನ್ನೆಲ್ಲ ಇಕ್ಬೇಕು ಕೋಳಿ ಹುಡುಗೆ.
ಹಾ ಗಾಳಿ ಬೇಕಲ್ಲ ಮತ್ತ ಅವಕ್ಕೆ.
ಹೌದು, ನಿಮ್ ಬೆನ್ನಿಗೆ ಗಾಳಿ ಬೇಕು, ಇಟ್ಟು ಕಿಟಕಿ ಬಿಡ್ತೀರಿ. ಕೋಳಿ ಬೇಡ. ಹೇ ಒಂದ್ ಬಂದ ತಾಂಗ್ ಬಿಡ್ತಿ. ಏ ಕೋಳಿ ಬೇಡ, ಗೊತ್ತಾಕೊಂಡ್ ಬಿಡುವೆ.
ನಿಂದ ಮೂರ್ದ ಕೈಯಾಗ ಕೊಡ್ತೀನಿ.
ಮುರಿದಂತೆ ಕೂತ್ ನೋಡೆ, ಮುರಿತಿದ್ದೆಲ್ಲ.
ಹಾ ಮುರಿಯದ ಕೆಳಗ ಮೊಕ್ಕತ್ತದ.
ಯಾವ್ದು ಅಷ್ಟೋ ಜೀವ ಹಂಗಾರೆ ನೀನು?
ಹೌದು. ಹಾ
ಹಂಗಾರೆ ನೀನು ಸುಮ್ಮ ತುಂಡುಗಲ್ಲ, ಸಾಯಿಸ್ಗಲ್ಲಿಯ
ಸೀತಾ, ಅಲ್ಲ ಈಗ ಎಷ್ಟ್ ಮಾಡಿರಿ ರೇಟ್ ಕೋಳಿ ಗೂಡು ಕಟ್ಟಕ್ಕೆ?
ಏನು? ಕೋಳಿ ಗೂಡು ಕಟ್ಟಕ್ಕೆ ನಾವು ಎಷ್ಟು ರೇಟ್ ಮಾಡಿ ಹಂಗಲ್ಲ ನಮ್ದು. ನಮ್ ಗೌಂಡಿಗೆ ಅದು ಒಂದ್ ಸಾವಿರ, ಹೆಲ್ಪರಿಗೆ ಎಂಟ್ನೂರು.
ಇವ ಅಷ್ಟಕ್ಕೊಂದ ಹೆಲ್ಪರ್ಗೆ ಎಂಟ್ನೂರ?
ಹ್ಮ್ ಅಷ್ಟು ಮತ್ತೆ ನೀ ಕೆಲ್ಸ ಬತ್ತಿ ಬಾ, ಆರಾಮ್ ಎಂತದಿಲ್ಲ. ಕಿಪ್ನ ತಕೊಂಬುದು ಎಲ್ಲ ಮಾಡು. ಆದ್ರೂ ಒಂದು ಮಾತು, ನಮ್ ಹೆಲ್ಪರ್ ಬೇಕಿದ್ದಾಗ ಏನ್ ಮಾಡೋದು ಕಾಕ ಬಾಳ್ದಿಂದ ಬೇವರ್ಸಿ
ಹಿಂಗ ಕೂತ್ಕೊಂಡ್ ಮಾಡಿದ್ರೆ ನಡೆಯಲ್ಲ.
ಇದಾಗುದಿಲ್ಲ ನಿಮ್ ಕಡೆ. ನಿಮ್ ಜೀವನ ನೋಡಿದ್ರೆ ಗೊತ್ತಾಗ್ತದೆ, ನಿಮ್ ಬಕ್ಕ ಮಾಡೋಕ್ಕಾಗುದಿಲ್ಲ. ಒಂದ್ ಕೆಲಸ ಮಾಡಿ, ಮ್ಯಾನ್ ನಿಂತ ಗಿಲಾಯ್ ಮಾಡಿ, ನಾ ಕೆಳಗ್ ನಿಂತು ನೋಡ್ತಿ. ಮಾ ಮಾಲ್ ಖಾಲಿ ಆಗಿದ್ದಿಲ್ಲ ಅಂದ್ರೆ
ನೀನಂತ ಕೊಳಕೆ ಇರ್ತೀರಂತ ಗೊತ್ತದಕ್ಕ ನಾವು ಜೀನ್ಸ್ ಪ್ಯಾಂಟ್ ಹಾಕೊಂಡ್ ಬಂದ್
ಯಾವ್ದ್ರ ಆಗ್ತಾಯಿ ಆ ಗೌರಿ ಮರ್ಯಾದೆ ತೆಗಿ ಜೀನ್ಸ್ ಪ್ಯಾಂಟ್ ಹಾಕ ಬಂದು ಊರ್ ಜನ ಎಲ್ಲ ಬಂದ್ ಬಂದ್ ನೋಡ್ಕೋಗುರು.
ನೀ ಅದನ್ನ ನೋಡಿ ನೋಡ ಹಿಂಗಾಗಿ ಏನ್
ನಮ್ಗೆ ಉಷ್ಣತೆ ಕೊಡ್ಲಿ.
ಬಾಳ ನೋಡ್ಬೇಡ, ನೀ ಒಟ್ಟ ದಪ್ಪ ಆಗುದಿಲ್ಲ.
ಈಗ ನಿಂದೊಂದು ಬಾಕಿ ಇದಲ್ಲ,
ನಂದೇನ್ ನೋಡು, ನಂದೇನ್ ನೋಡು.
ನೀ ನಂಗೆ ಬಾರಿ ಜೀವಂತಿ, ನಾನು ಹಿಂಗಿದ್ ಬಗ್ಸಕ್ಕಾಗೋದಿಲ್ಲ, ಹಿಂಗ್ ಹಿಡಿತು ಹೋಯ್ತು.
ಕೆಸಬಾಯಿ, ಹಳೆ ಕೆಸಬಾಯಿ ವೈದೊಂದು. ನಿನ್ನ ಹೆಸರೇನು?
ಮಾದಪ್ಪ
ಮಾದಪ್ಪ. ಅಯ್ಯೋ ಮಾದಪ್ಪ, ನಿನ್ ಮದುವೆ ಆಗಿತ್ತನಪ್ಪ?
ಮದ್ವೆ ಆಗಿಲ್ಲ, ಪ್ಯೂರ್ ಕನ್ಯಾಕೊಲಿ.
ಆಗಿಲ್ಲ. ನೀನ್ ಹಿಂಗಿದಿ ಮತ್ ನಿನ್ಗೆ ಯಾರ ಕನ್ಯೆ ಕೊಡ್ಬೇಕು?
ಬಾಳ್ ಮಾತಾಡ್ತಿಲ್ಲ ನೀ. ಈಗ ಬರುದಿಲ್ಲ, ನಮ್ಮ ಅಪ್ಪಿದ ಬರುದಾಗಿತ್ತು ನೀನು ಕಾಮಿಡಿ ಮಾಡೋಕೆ ಬಂದ್ರಿಂದ ನೀನ್ ಹೋಟೆಲ್ ನಾ ಹುಟ್ಕೊಂಬುದಾಗಿತ್ತು.
ನಿಮ್ಮಪ್ಪ.
ನಮ್ಮಪ್ಪ ಅಂತ ಕಲಾವಿದ.
ಹ್ಮ್, ನಿಮ್ಮಪ್ಪ ಮಾಡ್ತಿದ್ದ ಬಾರಿ. ಮತ್ತ ಅಂದಂಗೆ ಮಕ್ಕಳೆಷ್ಟು?
ಮದ್ವೆ ಆಗಿದೆ ಮಕ್ಳು ನಿಮ್ ಕಡೆ ನೋಡಿ ಹೇಗೆ ಹೇಳಿ ಮದ್ವೆ ಆಗ್ಲಿ ಅಂತ ಹೇಳ.
ಕಡೆದವ್ರ ಬಗ್ಗೆ ಮಾತಾಡಬೇಡ.
ಕೊನೆಗಾದ್ರೂ ನೀವು ಬಗ್ಸ್ಕೊಂಬುದೇ ಏನ್ ಮಾಡು?
ಮಕ್ಕಳು ಆಗ್ಯಾವ ಇಲ್ಲ ಅಂತ ಕೇಳ್ದೆ, ಅದಕ್ಕೆ ನೀ ಹೇಳ್ಬೇಕು. ನಮ್ ಕಡೆದವ್ರ ಬಗ್ಗೆ ಯಾಕೆ ಮಾತಾಡ್ತೀನಿ? ನಮ್ ಬಗ್ಗೆ ಗೊತ್ತಿಲ್ಲ ನಿಮ್ಗ. ಕೊಡ್ಲಿಕ್ಕಲ್ಲಿ ಊರ್ ನಮ್ದು ಕಚ್ಚ ಕಚ್ಚ ಕಡಿಯೋದೇ.
ನೀ ಹೊಡ್ದ ಆಚೆ ಹೋಗು, ನೀ ಹೊಡೆದಂಗೆ ನಾ ಹೊಡಿಲಿ.
ಯಾಕೆ
ಮೊದಲೆಲ್ಲ ಗೊತ್ತಾಗ್ತಿದ್ದು ನಾವೆಟ್ರು ಸಂಭಾವಿತ್ರು ಎಟ್ ಮರ್ಯಾದಸ್ರು ಅಂತೇಳಿ.
ಯಾರು ಬಾರಿ ಮರ್ಯಾದಸ್ತ ನೀನು.
ತಾವು ಹ್ಮ್
ಹೋಗ್ಲಿ, ಮರ್ಯಾದಸ್ತ ಮರ್ಯಾದಸ್ತ. ನಿನ್ ಮನೆಯಲ್ಲೈತಿ?
ಕಣ ತೃಪ್ತಿಲ್ಲ ಮರಿತಿ. ಹಾ ಕಪ್ಪಡಿ
ನಾನ್ ಚೀಲ ನಾ ತಿರುಗಿಸ್ತೀನಿ ನನ್ನ.
ಸಾಕು ನಮ್ಗೆ ಆ ನಮ್ಗೆ ನಮ್ಗೆ ಲಾಭ ಆಗ್ತದೆ ಹಿಂಗೆ.
ನಿಮ್ ಮನೆಯಲ್ಲಿ
ನಮ್ಮನೆಯಲ್ಲೇ ಹೈವರ್ಷ್
ಅಯ್ಯ
ಚಾಯ್ಸ್ ಪತ್ತ ಹೈವರ್ಷ್
ಮನೆ ಅದು
ಆ ಊರಲ್ಲಿ ನನ್ನ ಮನೆ ಅಂದೆ.
ಏನೇ ಏನೇ ಏನೋ
ಅಲ್ಲಿ ಬಿ ಪಿ ಅಲ್ಲಿ ಇಡ್ತೀರಿ ಪಿ ಪಿ ಇಟ್ಕೊಂಡೆ.
ಅವ ಯಾರು ನಿಮ್ಮ ರಿಲೇಷನ್ ಅನವ?
ಹಾ ಯಾಕೆ ಅನ್ಸಂಟಿ ಹೋಗ್ತೀರಿ ಪಿ ಪಿ ಊದಕ್ಕೆ?
ನೀವ್ ಹೋಗ, ನಿಮ್ ಬಂಧು ಬಳಗ ಅವ.
ನಾ ಯಾಕೆ ಹೋಗುದು? ನಾವು ದಿನ ನೋಡ್ಕೊಂಡಿರ್ತೀವಿ ಅವ್ಗೆ ನಮ್ಮ ಹೆಂಡತಿಗೆಲ್ಲ.
ಹಾ ಹಾ, ನಿಮ್ ಮನೇಲಿ ಯಾರ್ಯಾರು ಇರ್ತೀರಾ?
ನಾನು ಒಬ್ರೇ ಸದ್ಯಕ್ಕೆ.
ಒಬ್ಬನೇ? ಮತ್ತೆ ಮೊನ್ನೆ ನನ್ನ ಮಗ ಬೆಚ್ಚು ಬೆಚ್ಚು ಅಂದಿ,
ಬೆಚ್ಚ ಅವನ್ ತಾಯಲ್ಲಪ್ಪ ಅವ ಅವ ಹೊರದು ಬಿದ್ದ ಕಡೆ ಆಸ್ಪತ್ರೆಲಿವ. ನಾನು ನರ್ಸರಿ ಅವ ಮ್ಯಾಲ ಗಿಲೆ ಮಾಡ್ಬೇಕು ಹೊರಬಿದ್ದ.
ಏನ್ ಹರಿತ ಒಂದು?
ಈಗ ಆಸ್ಪತ್ರೆಲಿ ನಾನು ನರ್ಸರಿಗೆ ಫೋನ್ ಮಾಡಿ ಕೇಳಿದೆ ಕಂಡೀಷನ್ ಹೆಂಗಿದ್ದು ಅಂದೇಳಿ.
ಹಾ
ಹಾ ನರ್ಸಿರು ಲೇಡೀಸ್ ಬಂದ್ರೆ ಕೊಂಡ್ಬಿಟ್ಟು ನೋಡ್ತೀನಂತೆ, ಗಂಡಸರೆಲ್ಲ ಬಂದು ಕೊಂಡು ಮುಚ್ಕೊಂತೀನಿ. ಚೆನ್ನಾಗಿದ್ದೀರಾ?
ಹಾ, ಅಲ್ಲೇ ಕುಂತ ನೋಡ, ಆಸ್ಪತ್ರೆಗೆ ಅಂತ ಸುಳ್ಳು ಹೇಳ್ತಿ ಪಾಪ.
ನಂಗೆ ನೋಡು ಗೆಡ್ಡೆ ನೋವು ಶುರು ಆಯ್ತು ಮಂಡಿದು,
ಸರಿ, ನನ್ ಮದ್ವೆ ಆಗ್ತೀಯಾ?
ನಿಲ್ಲಕ್ಕಾಗುದಿಲ್ಲಲ್ಲ. ಹ್ಮ್ ಹಾ ಆಗ್ಬೇಕು.
ಮಾಡ್ಕೊಲೆ ನೀನು ಏನಾರು ಕೇಳೋದಕ್ಕ
ನೀನ್ ಈ ನಮ್ಗೆ ಜಾಂಬಲ್ ಹಾಕೋ ಬಂದ್ರೆ ನಂಗೆ ಮದುವೆ ಆಗೋ ನಮ್ನೆ ಬೇಡ.
ಬೇಡ, ಒಳ್ಳೆ ಕ್ಯಾನ್ಸಲ್, ಮದುವೆ ಕ್ಯಾನ್ಸಲ್ ಆಗಿ ಹೂನ ನೀವು ಮತ್ ನಾನು
ಹಾ ಆಗು ನಾವು ಹ್ಮ್ ನೀನು ನಾವು ಹಾಕು ನೀವು ಹೂ ಹಾಕ್ಲೇಬೇಕು.
ಯಾಕೋ?
ಮದುವೆ ಆಗ್ತೇನೆ ಮಾತು ಕೊಡ್ಲಿಕ್ಕೆ ನಾನು
ಸರಿ, ಮದುವೆ ಯಾವಾಗ?
ಮದುವೆ ನೋಡು ಆಮೇಲೆ ಅಂತ ಆಗುವ.
ಅಲ್ಲ, ಇದೇ ಖುಷಿಯಲ್ಲಿ ಏನಿಲ್ಲ, ಇದೇ ಖುಷಿಯಲ್ಲಿ.
ಹ್ಮ್ ಇದೇ ಖುಷಿ ಬಾ ಮಂಡಿ ಕೊಟ್ಟು ಡ್ಯಾನ್ಸ್ ಹೊಡಿಯುವ ಹೆಂಗೆ.